ನಿಮ್ಮ ತಟ್ಟೆನಲ್ಲಿ ಹೆಗ್ಣ ಬಿದ್ದಿದೆ, ನಮ್ಮ ತಟ್ಟೆನಲ್ಲಿ ನೊಣ ನೋಡಕ್ ಬರ್ತಾ ಇದ್ದೀರಿ. ಮಾಜಿ ನಿರ್ದೇಶಕರಿಗೆ ಇದು ಗೊತ್ತಿಲ್ಲ ಅಂತ ಕಾಣಿಸುತ್ತೆ.
ಫಸ್ಟ್ ನಿಮ್ಮ ತಟ್ಟೆ
ಏನು ನಾನು ಕೆಲಸ ಮಾಡಿಲ್ಲ ಅಂತ ಒಂದು ಆಪಾದನೆನ ಮಾಡಿದ್ದಾರೆ.
ಕೂಡ
ಮೂರನೇ ಬಾರಿ ನನ್ನನ್ನು ಚುನಾಯಿಸ್ತಾ ಇರಲಿಲ್ಲ. ನೂರ ಎಪ್ಪತ್ತೇಳು ಯಂತ್ರಗಳನ್ನು ಕೊಟ್ಟಿದ್ದೀವಿ. ಮೇವು ಕತ್ತರಿಸುವ ಕರೋನಾ ಇದ್ರೂ ಕೂಡ ಮತ್ತೆ ಮೂರು ವರ್ಷದಲ್ಲಿ ಏಳು ಸಾವಿರ ರಬ್ಬರ್ ಮ್ಯಾಟ್ ಕೊಟ್ಟಿದ್ದೀವಿ.
ಎರಡು ವರ್ಷ ಒಬ್ಬ
ಅವರಿಗೆ ಕಾಮಾಲೆ ಕಣ್ಣಿಗೆ ಈ ಡೆವಲಪ್ಮೆಂಟ್ ಎಲ್ಲ ಎಲ್ಲಿ ಕಾಣಿಸಿಲ್ಲ. ಹಾಲಿನ ಉದ್ದಿಮೆ ಬಗ್ಗೆ ಸಾಮಾನ್ಯ ಜ್ಞಾನ ಕೂಡ ಇಲ್ಲ ಅಂತ ಕಾಣಿಸುತ್ತೆ. ಗುಣಮಟ್ಟ ನೂರಕ್ಕೆ ತೊಂಬತ್ತೆರಡು ಪರ್ಸೆಂಟ್ ಒಳ್ಳೆ ಹಾಲು ಬರ್ತಾ ಇದೆ.
ಮಾಡಬೇಕು.
ಆರೋಪ ಮಾಡೋದಕ್ಕೋಸ್ಕರವಾಗಿ ಆರೋಪ ಮಾಡಿದ್ದಾರೆ ಅಷ್ಟೇನೆ. ಕ್ರಾಸ್ ಚೆಕ್ ಮುಖಾಂತರ ಬರ್ತಕ್ಕಂಥದ್ದು, ಲಂಚ ತಗೊಳ್ಳುವಂಥ ಪ್ರಶ್ನೆನೇ ಬರಲ್ಲ. ಉಪ್ಪರಳ್ಳಿ ಮತ್ತು ಶಿವನಾರಳ್ಳಿ ಓಪನ್ ಆದಾಗ ಇದಕ್ಕೂ ಅವ್ರಿಗೂ ಸಂಬಂಧ ಇಲ್ಲ.
ನಾವು ಹೇಳ್ತಾರೆ ಸುಮ್ಮನೆ ಆರೋಪ.
ನಾನು ಯಾವುದು ಲಿಸ್ಟ್ ಕೊಟ್ಟಿಲ್ಲ ಸಂವಿಧಾನದಲ್ಲಿ, ನಾನು ಪ್ರಮಾಣ ಮಾಡೋಕೆ ರೆಡಿ ಇದ್ದೀನಿ.
ಒಂದು ನಾನು ಯಾವುದು ಲಿಸ್ಟ್
ನಾರಾಯಣ ಸ್ವಾಮಿ ಅವ್ರ ಬಗ್ಗೆ ಮಾತಾಡಲ್ಲಂತೆ ಇವರು, ನಮ್ಮ ಬಗ್ಗೆ ಮಾತ್ರ, ವಿರೋಧ ಪಕ್ಷದವ್ರ ಬಗ್ಗೆ ಮಾತ್ರ ಮಾತಾಡ್ತಾರೆ.
ಇವರೇ ಎಲ್ಲ ಲಿಸ್ಟ್ ಇದು ಇದ್ರ.
ಮಾಜಿ ಅಧ್ಯಕ್ಷರಿಗೆ ಶೋಭೆ ತರುವಂಥದ್ದಲ್ಲ. ಇದುವರೆಗೂ ಕೂಡ ನನ್ನ ಇ ಡಿ ಅವರು ಯಾವುದೂ ವಿಚಾರಣೆ ಮಾಡಿಲ್ಲ. ಕಣ್ಮುಂದೆ ಇದೆ ಇದು. ಈಗ ನಿಮ್ಮ ತಟ್ಟೆನಲ್ಲಿ ಹೆಗ್ಣ ಬಿದ್ದಿದೆ, ನಮ್ಮ ತಟ್ಟೆನಲ್ಲಿ ನೊಣ ನೋಡಕ್ ಬರ್ತಾ ಇದ್ದೀರಿ. ಫಸ್ಟ್ ನಿಮ್ಮ ತಟ್ಟೆ. ನಿನ್ನೆ ದಿನ ಮುಳಬಾಗಲ್ ತಾಲೂಕಿನ ಕಾಂಗ್ರೆಸ್ ನಾಯಕರಾದಂಥ ನೀಲ್ಕಂಠೇಗೌಡರು ಮತ್ತು ರಾಜೇಂದ್ರ ಗೌಡರು ಕೆಲವು ಸುಳ್ಳು ಆರೋಪಗಳನ್ನು ಮಾಡಿ ಯಾವುದೇ ರೀತಿಯಾದಂಥ ಪುರಾವೆಗಳಿಲ್ಲದೆ, ದಾಖಲೆಗಳಿಲ್ಲದೆ ಮಿಥ್ಯಾರೋಪಗಳನ್ನು ಮಾಡಿರೋದನ್ನು ಗಮನಿಸಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಇವತ್ತು ಕರೆದಿದ್ದೀನಿ. ಮುಖ್ಯವಾಗಿ ಹಲವು ವಿಚಾರಗಳನ್ನು ನಾವು ಕೋಲಾರದ ಹಾಲು ಒಕ್ಕೂಟದಲ್ಲಿ ಅಧಿಕಾರಿಗಳನ್ನು ಕೇಳಿದ್ದಂಥದ್ದು, ಅಬ್ಜೆಕ್ಷನ್ನು ಕಾಲ್ ಮಾಡದೆ ಮತ್ತು ಯಾವುದೇ ಸಾಮಾನ್ಯ ಸಭೆ ಕರೀದೆ ಇವರು ಕ್ಷೇತ್ರ ವಿಂಗಡಣೆ ಮಾಡಿ ಮಾಡಿರ್ತಕ್ಕಂಥದ್ದು ಕಾನೂನಿಗೆ ವಿರುದ್ಧ ಅಂತೇಳಿ ನಾವು ಹೇಳಿದ್ವಿ. ಅದೇ ಪ್ರಕಾರವಾಗಿ ಇವರು ಮಾಡಿರುವ ಕ್ಷೇತ್ರ ವಿಂಗಡಣೆ ಸರಿ ಇಲ್ಲ ಅಂತೇಳಿ ನ್ಯಾಯಾಲಯದ ಮೆಟ್ಲು ಕೂಡ ಓ, ಬಂಗಾರಪೇಟೆ ತಾಲೂಕಿನ ಅಧ್ಯಕ್ಷರು ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ರು. ಆ ದಾವೆಯಲ್ಲಿ ಕೂಡ ಘನ ನ್ಯಾಯಾಲಯ ಇವರು ಮಾಡಿರ್ತಕ್ಕಂಥದ್ದು ಸರಿ ಇಲ್ಲ, ನೋಟಿಸ್ಗಳನ್ನು ನೀಡಬೇಕಾಗಿತ್ತು, ತಕರಾರನ್ನು ಕೇಳಬೇಕಾಗಿತ್ತು, ಜೊತೆಗೆ ಸಾಮಾನ್ಯ ಸಭೆ ನಡೆಸಬೇಕಾಗಿತ್ತು ಅಂತೇಳಿ ಕೋರ್ಟೆ ಚಿಮ್ಮರಿ ಹಾಕಿ ಮತ್ತೆ ನೀವು ಅಬ್ಜೆಕ್ಷನ್ ಕಾಲ್ ಮಾಡಿ ಸಾಮಾನ್ಯ ಸಭೆ ನಡೆಸಿ ಮಾಡಿ ಅಂತೇಳಿ ಆಜ್ಞೆ ಮಾಡಿದೆ. ಬಹುಶಃ ಇದು ನಮ್ಮ ಮಾಜಿ ನಿರ್ದೇಶಕರಿಗೆ ಇದು ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಇದನ್ನು ದಯವಿಟ್ಟು ಕೋರ್ಟಿನ ಆದೇಶವನ್ನು ಹದಿಮೂರು ಪ್ರ ಬಾರ್ ಎರಡು ಎರಡರ ಪ್ರಕಾರ, ಹನ್ನೆರಡು ಬಾರ್ ಆರರ ಪ್ರಕಾರ ಮಾಡಿಲ್ಲ ಅನ್ನೋ ಒಂದು ನಿರ್ದೇಶನ ನೀಡಿ ವಜಾ ಮಾಡಿದೆ, ಸ್ಕ್ವ್ಯಾಶ್ ಮಾಡಿದೆ ಆ ಆರ್ಡ್ರನ್ನ. ಇದನ್ನು ಅವರು ಮೊದಲು ತಿಳ್ಕೋಬೇಕು. ಇದ್ರ ಬಗ್ಗೆ ನಾವು ಮಾತಾಡಿದ್ದೀವಿ ಹೊರತುನು ಬೇರೆ ಇನ್ಯಾವುದೇ ಇಲ್ಲ ಅಲ್ಲದೆ ಇದ್ರೂ ಕೂಡ ವಿನಾಕಾರಣ ಅನೇಕ ಮುಳಬಾಗಲ್ ತಾಲೂಕಿನಲ್ಲಿ ಏನೂ ನಾನು ಕೆಲಸ ಮಾಡಿಲ್ಲ ಅಂತ ಒಂದು ಆಪಾದನೆನ ಮಾಡಿದ್ದಾರೆ. ಏನೂ ಕೆಲಸ ಮಾಡದೇ ಇದ್ದರೆ ಮುಳಬಾಗಲ್ ತಾಲೂಕಿನ ಎಲ್ಲ ಅಧ್ಯಕ್ಷರು ಕೂಡ ಮೂರನೇ ಬಾರಿ ನನ್ನನ್ನು ಚುನಾಯಿಸ್ತಾ ಇರಲಿಲ್ಲ. ನನ್ನನ್ನು ಮೂರನೇ ಬಾರಿ ಚುನಾಯಿಸಿರೋದೇ ಗೊತ್ತಾಗ್ತದೆ ಜನಗಳಿಗೆ ಮತ್ತು ಅಧ್ಯಕ್ಷಗಳಿಗೆ ನನ್ನ ಮೇಲೆ ವಿಶ್ವಾಸ ಇದೆ ಅಂತೇಳಿ. ಮತ್ತು ಈ ಐದು ವರ್ಷದಲ್ಲಿ ನಾನೇನು ಕೆಲಸ ಮಾಡಿಲ್ಲ ಅಂತೇಳಿ ಹೇಳ್ತಾರೆ. ಕೆಲಸ ಮಾಡಿಲ್ಲ, ಒಂದೇ ಒಂದು ರಬ್ಬರ್ ಮ್ಯಾಟ್ ಕೂಡ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಇದು ನಾನು ಅಂಕಿ ಅಂಶ ನೀಡ್ತಾ ನೀಡ್ತಾ ನೀಡೋದಕ್ಕೆ ಇಚ್ಛೆ ಇಚ್ಛೆ ಪಡ್ತಾ ಇದ್ದೇನೆ. ಐದು ವರ್ಷದಲ್ಲಿ ಎರಡು ವರ್ಷ ಕರೋನಾ ಇತ್ತು. ಆ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕೆಲಸಗಳನ್ನು ಮಾಡೋದಕ್ಕೆ ಕರೋನಾ ಇತ್ತು ಎರಡು ವರ್ಷ. ಮತ್ತೆ ಒಂದೂವರೆ ವರ್ಷ ನ- ವಿಭಾಗ ಆಗೋ ಪ್ರಕ್ರಿಯೆ ಚಾಲನೆಯಲ್ಲಿತ್ತು. ಆದರೂ ಕೂಡ ಇಷ್ಟೆಲ್ಲ ಕಷ್ಟಗಳಿದ್ದರೂ ಕೂಡ ನಾವು ಕೇವಲ ನಮಗೆ ಕೆಲಸ ಮಾಡೋದಕ್ಕೆ ಸಿಕ್ಕಿದ್ದು ಎರಡೂವರೆ ವರ್ಷ. ಆ ಎರಡೂವರೆ ವರ್ಷದಲ್ಲಿ ಮೇವು ಕ ಕತ್ತರಿಸೋ ಯಂತ್ರಗಳು ನೂರ ಎಪ್ಪತ್ತೇಳು ಯಂತ್ರಗಳನ್ನು ಕೊಟ್ಟಿದ್ದೀವಿ, ಮೇವು ಕತ್ತರಿಸೋ ಯಂತ್ರಗಳು.
ಮತ್ತು ಎ ಎಮ್ ಸಿ ಘಟಕ ಅಂದರೆ ಕಂಪ್ಯೂಟ್ರು ಮತ್ತು ಇವುಗಳನ್ನು ಐವತ್ತು ಕಂಪ್ಯೂಟ್ರುಗಳನ್ನು ಕೊಟ್ಟಿದ್ದೀವಿ. ಹಸುಗಳ ರಬ್ಬರ್ ಮ್ಯಾಟ್ ಒಂದು ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಏಳು ಸಾವಿರ ರಬ್ಬರ್ ಮ್ಯಾಟನ್ನು ಬರೀ ಮೂರು ವರ್ಷದಲ್ಲಿ ಕೊಟ್ಟಿದ್ದೀವಿ. ಎರಡು ವರ್ಷ ಕರೋನಾ ಇದ್ದರೂ ಕೂಡ ಮತ್ತೆ ಮೂರು ವರ್ಷದಲ್ಲಿ ಏಳು ಸಾವಿರ ರಬ್ಬರ್ ಮ್ಯಾಟ್ ಕೊಟ್ಟಿದ್ದೀವಿ. ಆಮೇಲೆ ಸುಮಾರು ಮೂವತ್ತು, ಇನ್ನೂ ಸ್ವಲ್ಪ ಮುಂದೆ ಹಾಕೊಂಡು, ಸುಮಾರು ಮೂವತ್ತು ಸಂಘಗಳು ಕಟ್ಟ ಹೊಸ ಕಟ್ಟಡ ಕಟ್ಟೋದಕ್ಕೆ ಅನುದಾನ ಕೊಡಿಸಿದ್ದೀನಿ. ಮೂವತ್ತು ಸಂಘಗಳಲ್ಲಿ ಮೂರು ವರ್ಷದಲ್ಲಿ ಕಟ್ಟಡ ಕಟ್ಕೊಂಡಿದ್ದಾರೆ. ಇದೆಲ್ಲ ಪಾಪ ಅವರಿಗೆ ಕಾಮಾಲೆ ಕಣ್ಣಿಗೆ ಈ ಡೆವಲಪ್ಮೆಂಟ್ ಎಲ್ಲ ಎಲ್ಲಿ ಕಾಣಿಸಿಲ್ಲ. ಇದಲ್ದೇನೆ ಇನ್ನೊಂದು ಆಪಾದನೆ ಮಾಡಿದ್ದಾರೆ, ಬಿ ಎಂ ಸಿನಲ್ಲಿ ನಲವತ್ತೆರಡು ಬಿ ಎಂ ಸಿನಲ್ಲಿ ಕಲಬೆರಕೆ ಮಾಡ್ತಾ ಇದ್ದಾರೆ ಅಂತ. ಬಹುಶಃ ಇವರಿಗೆ ಹಾಲಿನ ಉದ್ದಿಮೆ ಬಗ್ಗೆ ಸಾಮಾನ್ಯ ಜ್ಞಾನ ಕೂಡ ಇಲ್ಲ ಅಂತ ಕಾಣಿಸುತ್ತೆ. ಯಾಕೆ ಅಂತಂದರೆ ಕೋಲಾರದ ಇದರಲ್ಲಿ ಒಂದು ಘಟಕ ಇರುತ್ತೆ, ಅದೇನು ಅಂತಂದರೆ ಕ್ವಾಲಿಟಿ ಚೆಕ್ ಅಂತ, ಗುಣಮಟ್ಟನ ತಪಾಸಣೆ ಮಾಡುವಂಥ ಒಂದು ಘಟಕ ಇರುತ್ತೆ. ಆ ಘಟಕದಲ್ಲಿ ಬಿ ಎಂ ಸಿಯಿಂದ ಹಾಲು ಹೋದ ತಕ್ಷಣ ಆ ಘಟಕದಲ್ಲಿ ಅದನ್ನು ಪರೀಕ್ಷೆ ಮಾಡಿ ಸಾಲ್ಟ್ ಪಾಸಿಟಿವ್ ಇದೆಯಾ, ಶುಗರ್ ಪಾಸಿಟಿವ್ ಇದೆಯಾ, ಅಥವಾ ಗುಣಮಟ್ಟಕ್ಕೆ ನೀರು ಹಾಕಿದಾರ, ಇದನ್ನು ನೋಡಿ ಹಾಲನ್ನು ಅವರು ಗುಣಮಟ್ಟ ತಗೊಳ್ಳೋದು. ಇದೆಲ್ಲ ನೋಡ್ತಕ್ಕಂಥವ್ರು ಅಧಿಕಾರಿಗಳು. ಆ ಒಂದು ನಿಟ್ಟಿನಲ್ಲಿ ನಮ್ಮ ಮುಳಬಾಗಲ್ ತಾಲೂಕಿನ ಗುಣಮಟ್ಟ ನೂರಕ್ಕೆ ತೊಂಬತ್ತೆರಡು ಪರ್ಸೆಂಟ್ ಒಳ್ಳೆ ಹಾಲು ಬರ್ತಾ ಇದೆ. ಇದು ಬಹುಶಃ ಅವರಿಗೆ ಕಣ್ಣಿಗೆ ಕಾಣಿಸ್ಲಿಲ್ಲ ಅಂತ ಕಾಣಿಸುತ್ತೆ. ನೂರಕ್ಕೆ ತೊಂಬತ್ತೆರಡು, ಶೇಕಡ ತೊಂಬತ್ತೆರಡರಷ್ಟು ಹಾಲು ಉತ್ತಮವಾದ ಹಾಲು ಅಂತ ಬರ್ತಾ ಇದೆ ಅಂತೇಳಿ ನಮ್ಮ ಗುಣಮಟ್ಟದ ವಿಭಾಗ ನಮ್ಮ ಇವರೇನೆ ನಮಗೆ ಪ್ರತಿದಿನ ಗುಣಮಟ್ಟ ಬರ್ತದೆ. ಹಾಗೇನೆ ಬಹುಶಃ ಇವ್ರ ಜೊತೆನೇ ಕೂತಿದ್ರು ಐದು ನಾಲ್ಕೈದು ಜನ ಬಿ ಎಮ್ ಸಿ ಅವರು, ಸನ್ಯಾಸಿನಲ್ಲಿ ಬಿ ಎಮ್ ಸಿ ಅವರು ಕೂತಿದ್ರು. ಈ ಗಡ್ಡೂರು ಬಿ ಎಮ್ ಸಿ ಇವರೇ ಇದ್ದಾರೆ. ಮತ್ತು ಗುಮ್ಲಾಪುರ ಬಿ ಎಂ ಸಿ ಅಮರ್ ಅಂತ ಕೂತಿದ್ದಾರೆ. ಹಾಗೇನಾದರೂ ಕಲಬೆರಕೆ ಇದ್ದಿದ್ರೆ ಅವರೇ ನೋಡೋ ಹೇಳ್ಬೋದಾಗಿತ್ತಲ್ಲ. ಅವ್ರು ಯಾರು ಕೂಡ ಅದನ್ನ ಹೇಳೋ ಒಂದು ಇದರಲ್ಲಿ ಇಲ್ಲ. ಅಂದರೆ ಸುಮ್ಮನೆ ಆರೋಪ ಮಾಡಬೇಕು, ಆರೋಪ ಮಾಡೋದಕ್ಕೋಸ್ಕರವಾಗಿ ಆರೋಪ ಮಾಡಿದ್ದಾರೆ ಅಷ್ಟೇನೆ. ಮತ್ತೆ ಇನ್ನೊಂದು ಏನಂದ್ರೆ, ಇನ್ಶೂರೆನ್ಸ್ ದುಡ್ಡಲ್ಲಿ ಹತ್ತು ಹದಿನೈದು ಸಾವಿರ ರೂಪಾಯಿ ತಗೋತಾ ಇದ್ರು ಅಧಿಕಾರಿಗಳ ಮುಖಾಂತರ ಅಂತ. ಒಂದನ್ನ ಹೇಳೋದಕ್ಕೆ ಬಯಸ್ತೇನೆ, ಇನ್ಶೂರೆನ್ಸ್ ಮೊತ್ತ ಕ್ರಾಸ್ ಚೆಕ್ ಮುಖಾಂತರ ಬರ್ತಕ್ಕಂಥದ್ದು, ನೇರವಾಗಿ ಫಲಾನುಭವಿಗೆ ಹೋಗ್ತಕ್ಕಂಥದ್ದು. ಅದರಲ್ಲಿ ಲಂಚ ತಗೊಳ್ಳುವಂಥ ಪ್ರಶ್ನೆನೇ ಬರಲ್ಲ. ಬಹುಶಃ ಇದೆಲ್ಲ ಅವ್ರಿಗೆ ಅಭ್ಯಾಸ ಆಗಿದೆ ಅಂತ ಕಾಣಿಸುತ್ತೆ. ಆ ಅಭ್ಯಾಸಕ್ಕೆ ಅವರು ಅದನ್ನು ದೋಷಾರೋಪಣೆ ಮಾಡಿದ್ದಾರೆ ಅಂತ ಭಾವನೆ. ಮತ್ತೆ ಇನ್ನೊಂದು ಹೇಳಿದ್ದಾರೆ, ಬಿಸಿನಹಳ್ಳಿ ಸಾಮೇಗೌಡರ ಊರಿನಲ್ಲಿ ಹಾಳಾಗೋಗಿದೆ, ಅಲ್ಲಿ ಹಣನೇ ಇಲ್ಲ ಅಂತ ಅದಕ್ಕೆ ಅವರೇ ಸಮಜಾಯಿಷಿ ಕೊಡ್ತಾರೆ. ಮತ್ತೆ ಇನ್ನೊಂದು, ಉಪ್ಪರಳ್ಳಿ ಮತ್ತು ಶಿವನಾರಳ್ಳಿ ಓಪನ್ ಆದಾಗ ನಾವು ಏನೋ ಅಧ್ಯಕ್ಷರಿಗೆ ನಾವು ಇದು ಮಾಡಲಿಲ್ಲ ಅಂತ, ಇದನ್ನ ಅವ್ರು ಹೇಳ್ಬೇಕಾಗಿಲ್ಲ, ಅಲ್ಲಿನ ಅಧ್ಯಕ್ಷರು ಹೇಳ್ಬೇಕಾಗ್ತದೆ. ಆ ಒಂದು ಫಂಕ್ಷನ್ ಮಾಡ್ತಕ್ಕಂಥದ್ದು ಆ ಸಂಸ್ಥೆಗೆ ಸೇರಿರೋರು, ಆ ಸಂಸ್ಥೆಗೆ ಸೇರಿರೋ ಅಧ್ಯಕ್ಷರು ಆಡಳಿತ ಮಂಡಳಿಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಇದಕ್ಕೂ ಅವ್ರಿಗೂ ಸಂಬಂಧ ಇಲ್ಲ. ಸುಮ್ಮನೆ ಆರೋಪ ಮಾಡಬೇಕು, ಆರೋಪ ಮಾಡಿದ್ದಾರೆ. ಮತ್ತೆ ಮಾಜಿ ಅಧ್ಯಕ್ಷರಾದಂಥ ನಮ್ಮ ಕೆ ವೈ ನಂಜೇಗೌಡರು ಅವರು ಪೇಪರ್ನಲ್ಲಿ ಈಗಾಗಲೇ ನಾವು ಹೋಗಿ ಅಲ್ಲಿ ದಾಂಧಲೆ ಮಾಡಿದ್ವಿ, ನಾವು ಹೋಗಿ ಅಧಿಕಾರಿಗಳ ಮೇಲೆ ಗಲಾಟೆ ಮಾಡಿದ್ವಿ ಅಂತ ಹೇಳ್ತಾರೆ. ನಾವು ನ್ಯಾಯ ಕೇಳಕ್ಕೆ ಹೋಗಿರೋದು, ನಾವು ಯಾರ ಮೇಲೂ ದಾಂಧಲೆ ಮಾಡಿಲ್ಲ, ನಾವು ಯಾರ ಮೇಲೂ ಅವಾಚ್ಯ ಶಬ್ದಗಳನ್ನು ಉಪಯೋಗಿಸಿಲ್ಲ. ಕಾನೂನು ಪ್ರಕಾರ ಯಾಕೆ ಮಾಡಲಿಲ್ಲ ನೀವು ಅಂತ ಕೇಳೋದು ತಪ್ಪಾ? ನಂಜೇಗೌಡರು ಹೇಳ್ತಾರೆ, ನಾನು ಯಾವುದು ಲಿಸ್ಟ್ ಕೊಟ್ಟಿಲ್ಲ, ನಾನು ಯಾವುದು ಲಿಸ್ಟ್ ಮಾಡಿಲ್ಲ ಅಂತ. ಆ ನಿಜವಾಗಿ ಇದ್ರ ಬಗ್ಗೆ ಬೇಕಾದ್ರೆ ಧರ್ಮಸ್ಥಳದ ಮಂಜುನಾಥನವರ ಹತ್ರ, ಮಂಜುನಾಥ ಸ್ವಾಮಿಯವರ ಒಂದು ಸನ್ನಿಧಾನದಲ್ಲಿ ನಾನು ಪ್ರಮಾಣ ಮಾಡೋಕೆ ರೆಡಿ ಇದ್ದೀನಿ, ಇವರೇ ಎಲ್ಲ ಲಿಸ್ಟ್ ಮಾಡಿದ್ದು ಎಲ್ಲಾನು ಅಂತ. ಅವ್ರಿಗೆ ಧೈರ್ಯ ಇದ್ರೆ ಅಲ್ಲಿ ಬರಲಿ, ಅಲ್ಲಿ ಪ್ರಮಾಣ ಮಾಡಲಿ, ನಾನು ಕೊಟ್ಟಿಲ್ಲ ಲಿಸ್ಟು, ನಾನು ಮಾಡಿಲ್ಲ ಅಂತೇಳಿ ಅಲ್ಲಿ ಪ್ರಮಾಣ ಮಾಡಲಿ. ಸುಮ್ಮನೆ ಅವ್ರದೇ ಶಾಸಕರು ನಾರಾಯಣ ಸ್ವಾಮಿಯವರು ಭ್ರಷ್ಟಾಚಾರ ಇನ್ನೊಂದ್ರ ಬಗ್ಗೆ ಆಪಾದನೆ ಮಾಡಿದಾಗ ಇವರು ಅದ್ರ ಬಗ್ಗೆ ಮಾತಾಡಲ್ಲ, ನಾರಾಯಣ ಸ್ವಾಮಿ ಅವ್ರ ಬಗ್ಗೆ ಮಾತಾಡಲ್ಲಂತೆ ಇವರು.
ನಮ್ಮ ಬಗ್ಗೆ ಮಾತ್ರ, ವಿರೋಧ ಪಕ್ಷದವ್ರ ಬಗ್ಗೆ ಮಾತ್ರ ಮಾತಾಡ್ತಾರೆ. ಇದು ಮಾಜಿ ಅಧ್ಯಕ್ಷರಿಗೆ ಶೋಭೆ ತರುವಂಥದ್ದಲ್ಲ. ಮತ್ತು ಇನ್ನೊಂದು, ನಮ್ಮ ಮಾನ್ಯ ರಾಜೇಂದ್ರ ಗೌಡರು ಒಂದು ಹೇಳಿದ್ದಾರೆ, ರಿಕ್ರೂಟ್ಮೆಂಟಲ್ಲಿ ನಾನು ಹೇರಳ ಹಣ ಮಾಡಿಬಿಟ್ಟಿದ್ದೀನಿ, ಇ ಡಿ ಅವರು ಬಂದಿದ್ರು, ಹಿಂದೆ ಬಂದಿದ್ರು ಅಂತ. ಬಹುಶಃ ರಾಜೇಂದ್ರ ಗೌಡ್ಗೆ ಸಾಮಾನ್ಯ ಜ್ಞಾನ ಕೂಡ ಇಲ್ಲ ಅಂತ ಕಾಣಿಸುತ್ತೆ. ಯಾಕೆಂತಂದರೆ ನಾವು ಐದು ಜನ ಅಲ್ಲಿ ರಿಕ್ರೂಟ್ಮೆಂಟಿಂಗ್ ಕಮಿಟಿ, ಒಬ್ಬರು ಅದಕ್ಕೆ ಅಧ್ಯಕ್ಷರು ಬಂದು ನಂಜೇಗೌಡ್ರೆ, ಇನ್ನೊಬ್ಬರು ನಾನು, ಮತ್ತು ಜಾಯಿಂಟ್ ರಿಜಿಸ್ಟ್ರಾರ್ ಜಾಯಿಂಟ್ ರಿಜಿಸ್ಟ್ರಾರ್ ಅವರು, ಮತ್ತು ಗೌರ್ಮೆ ಎಮ್ ಡಿ, ಗೌರ್ಮೆಂಟ್ ನಾಮಿನಿ, ಇಷ್ಟೆಲ್ಲ ಇರೋವಾಗ ನಾನೊಬ್ಬನೇ ಯಾವುದೇ ಕ್ರಮ ತೆಗೆದುಕೊಳ್ಳೋಕ್ಕಾಗಲ್ಲ. ನಾನೇನಾದರೂ ಅಲ್ಲಿ ಮಾಡಿದ್ದಿದ್ರೆ ಇ ಡಿ ಅವರು ಬಂದು ನನ್ನ ವಿಚಾರಣೆ ಮಾಡ್ತಾಯಿದ್ರು. ಇದುವರೆಗೂ ಕೂಡ ನನ್ನ ಇ ಡಿ ಅವರು ಯಾವುದೂ ವಿಚಾರಣೆ ಮಾಡಿಲ್ಲ. ಸುಮ್ಮನೆ ನಂಜೇಗೌಡರನ್ನ ವಿಚಾರಣೆ ಮಾಡಿದ್ದಾರೆ, ಮತ್ತು ಎಮ್ ಡಿನ ಮಾಡಿದ್ದಾರೆ, ಅಡ್ಮಿನ್ ನಾಗೇಶ್ನ ವಿಚಾರಣೆ ಮಾಡಿದ್ದಾರೆ, ಮತ್ತು ಮೊದಲು ನಿರ್ದೇಶಕರಾಗಿದ್ದಂಥ ಬಾಬು ಅವ್ರನ್ನ ಮಾಡಿದ್ದಾರೆ, ಬಾಗೇಪಲ್ಲಿ ನಿರ್ದೇಶಕರಾದಂಥ ಮಂಜುನಾಥ್ ರೆಡ್ಡಿ ಅವ್ರನ್ನ ವಿಚಾರಣೆ ಮಾಡಿದ್ದಾರೆ. ಮಿಕ್ಕ ನಾನು ಆ ಕಮಿಟಿನಲ್ಲಿದ್ದರೂ ಕೂಡ ಇದುವರೆಗೂ ನನ್ನನ್ನು ವಿಚಾರಣೆ ಮಾಡಿಲ್ಲ. ಇದರ ಅರ್ಥ ಏನು ಅಂದರೆ, ನಾವು ಪಾರದರ್ಶಕವಾಗಿದ್ದೀವಿ, ನಾವು ಯಾವುದೇ ರೀತಿಯಾದಂಥ ಇದನ್ನು ಕೂಡ ಮಾಡಿಲ್ಲ, ನಾವು ಭ್ರಷ್ಟಾಚಾರ ಮಾಡಿಲ್ಲ ಅಂತೇಳಿ ಇದೇ ಸಾಬೀತಾಗುತ್ತೆ. ನಂಜೇಗೌಡರು ಅವ್ರಿಗೆ ಐದು ವರ್ಷ ಕಾಲ ನಾವು ಪೂರ್ತಿಯಾಗಿ ಅವ್ರಿಗೆ ಬೆಂಬಲ ಕೊಟ್ಟಿದ್ದೀವಿ. ಜೊತೆಗೆ ನಾವು ಅಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಯಾವುದೂ ನಾನು ಹೇಳಿಲ್ಲ. ಒಳ್ಳೆಯ ಕೆಲಸಗಳನ್ನ ಮಾಡಿದ್ದೀರಿ, ಆದರೆ ಎಲ್ಲ ಕೆಲಸ ಆದಮೇಲೆ ಈ ರೀತಿ ಯಾಕೆ ಕಾನೂನಿಗೆ ಗೌರವ ಕೊಡದೆ ಮಾಡ್ತಾ ಇದ್ದೀರಿ ಅಂತ ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ ಅಷ್ಟೆ.
ಯಾಕೆ ಸರ್, ಅವ್ರಿಗೂ ನಿಮ್ಗೆ ಚೆನ್ನಾಗಿತ್ತು, ನಂಜೇಗೌಡರು ನಿಮ್ಗೆ ಯಾಕೆ
ಚೆನ್ನಾಗಿತ್ತು ಅಂದರೆ ಈಗ ನಾನು ಹೇಳೋದು ನಿಮಗೆ, ನಾನು ಮೊನ್ನೆ
ಬಂದು ನಿಮ್ಮನ್ನೇ ನೆಕ್ಸ್ಟ್ ನೀವು ನಿಮ್ಮನ್ನೇ ಮಾಡ್ಬೇಕಂತ ಅವ್ರು ಕರೆ ಕೊಟ್ಟವ್ರೆ.
ಮೊನ್ನೆ ಕರೆ ಕೊಟ್ಟರು. ಮೊನ್ನೆ ಆಗಿರ್ತಕ್ಕಂಥದ್ದು ಪೂರ್ವಕ್ಕಿರೋ ಇವುಗಳನ್ನು ಪಂಚಾಯತಿಗಳನ್ನು ಪಶ್ಚಿಮಕ್ಕಾಕಿ, ಪಶ್ಚಿಮಕ್ಕಿರುವಂತಕ್ಕಂಥ ಇವನ್ನ ಪಂಚಾಯತ್ಗಳನ್ನ ಪೂರ್ವಕ್ಕಾಗಿದ್ದನ್ನ ಕ್ವಶನ್ ಮಾಡಿದ್ದೀವಿ. ಕಣ್ಮುಂದೆ ಇದೆ ಇದು. ಈಗ ಗುಮ್ಮಕಲ್ಲು ಅಲ್ಲೇ ಇದೆ, ಪಿಚ್ಗುಂಡಲ್ಲಿ ಇದೆ, ಅದ್ರ ಪಕ್ಕದಲ್ಲಿ ಮಲ್ನಾಯಕನಹಳ್ಳಿ ಬರುತ್ತೆ, ಅದ್ರ ಪಕ್ಕದಲ್ಲಿ ತಿಮ್ಮರಾಸಬಲ್ಲಿ ಬರುತ್ತೆ. ಅವುಗಳನ್ನು ಹಾಕದೆ ಎಲ್ಲೋ ಇರ್ತಕ್ಕಂಥ ಆವಣಿ ಬಲ್ಲ ಇವುಗಳನ್ನು ಹಾಕೋದು ಎಷ್ಟು ಸಮಂಜಸ?
ಕಾನೂನು ಹಾಗೆ ಹೇಳುತ್ತಾ? ಕಾನೂನು ಹೇಳೋದು ಹತ್ತಿರದ ಇದರಲ್ಲಿ ಮಾಡಿ, ಆಮೇಲೆ ಅನುಪಾತದಲ್ಲಿ ಸರಿಯಾಗಿರ್ಬೇಕು ಅಂತ ಕಾನೂನಲ್ಲಿ ಹೇಳುತ್ತೆ. ನೀವು ಕಾನೂನು ಪಾಲನೆ ಮಾಡಿ ಅಂತ ಹೇಳ್ತಾ ಇದ್ದೀವಿ ನಾವು, ಬಿಟ್ಟು ಬೇರೆ ಏನು ಹೇಳ್ತಾ ಇಲ್ಲ ನಾವು. ನಿಮ್ಮ ತಟ್ಟೆನಲ್ಲಿ ಹೆಗ್ಣ ಬಿದ್ದಿದೆ, ನಮ್ಮ ತಟ್ಟೆನಲ್ಲಿ ನೊಣ ನೋಡಕ್ ಬರ್ತಾ ಇದ್ದೀರಿ. ಫಸ್ಟ್ ನಿಮ್ಮ ತಟ್ಟೆಯಲ್ಲಿ ಹೆಗ್ಣನ ನೋಡ್ಕೊಳ್ಳಿ. ಇನ್ನೊಂದು ಹೇಳ್ತಾರೆ, ದೆವ್ವದ ಬಾಯಲ್ಲಿ ಭಗವದ್ ಭಗವದ್ಗೀತೆ ಅಂತ. ಹಂಗೆ ಮಾಡೋದು ಬೇಡ. ನಮ್ಮ ಸಾಮೇಗೌಡರು ಮಾತಾಡ್ತಾರೆ.